ಬಾಕಿಯವರಿಗೆ ಎಲ್ಲರಿಗೂ ಕೂಡ ಕೂಡ ಹೆಸರು ನಾನು ಹೇಳಬಾರ್ದು. ಎರಡೇ ಅವರಿಗೆ ಐದು ನಿಮಿಷ ಕಾಲ ಅವಕಾಶ ಇದೆ. ದಯಮಾಡಿ ಆ ರೀತಿ ನಡ್ಕೊಳ್ಬೇಕು ಅಂತೇಳಿ ಕೋರಿಕೆ ಮಾಡ್ತೇವೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ನಾಯಕರು, ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರ ಅಪ್ಪಾಜಿ ಅವರ ಪಾದ ಪಾದಗಳಿಗೆ ನಮಸ್ಕರಿಸುತ್ತಾ, ನನ್ನ ರಾಜಕಾರಣಿ ಗುರುಗಳಾದ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಣ್ಣನವರ ಪಾದಗಳು ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವ ಎಲ್ಲ ಶಾಸಕರಿಗೆ, ಮಾಜಿ ಶಾಸಕರಿಗೆ, ಎಲ್ಲ ಮುಖಂಡರಿಗೂ, ವೇದಿಕೆ ಮುಂದೆ ಇರುವ ನಮ್ಮ.